ಇವತ್ತು ಬಂದ್ಬಿಟ್ಟು 15ನೇ ಕ್ವಶನ್ನ ನೋಡೋಣ. Consider the following properties included in the World Heritage List released by UNESCO. ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಒಂದನೇದು ಬಂದ್ಬಿಟ್ಟು ಶಾಂತಿನಿಕೇತನ್, ಎರಡನೇದು ಬಂದ್ಬಿಟ್ಟು ರಾಣಿ ಕಿ ವಾವ್, ಮೂರನೇದು ಬಂದ್ಬಿಟ್ಟು Sacred Ensembles of the Hoysala, ನಾಲ್ಕನೇದು ಬಂದ್ಬಿಟ್ಟು Mahabodhi Temple Complex at Bodh Gaya. How many of the above properties were included in 2023? So ಇದು ಕ್ವಶನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. 2023ರಲ್ಲಿ ಯಾವುದನ್ನ ಆ್ಯಡ್ ಮಾಡಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಇವು ನಾಲ್ಕು ಕೂಡ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಹೇಳಿ ನಮಗೆ ಗೊತ್ತಿರಬೇಕು. ಸೊ ಇದನ್ನ ತಿಳ್ಕೊಳ್ಳೋ ಸಲುವಾಗಿ ನಾವು ಯುನೆಸ್ಕೋ ಸೈಟ್ಗೆ ಡೈರೆಕ್ಟ್ಲಿ ಹೋಗ್ತೀನಿ. ಇಲ್ಲಿ ನಾವು ಚೆಕ್ ಮಾಡ್ಬೋದು. ಮಹಾಬೋಧಿ ಟೆಂಪಲ್ ಕಾಂಪ್ಲೆಕ್ಸ್ ಅಟ್ ಬೋಧಗಯ 2002ರಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ. ಅದೇ ರೀತಿಯಾಗಿ ರಾಣಿ ಕಿ ವಾವ್, ಇದು ಗುಜರಾತಲ್ಲಿ 2014ಕ್ಕೆ ಇನ್ಕ್ಲೂಡ್ ಮಾಡಿರ್ತಾರೆ. ಅದೇ ಬಂದ್ಬಿಟ್ಟು 2023 Sacred Ensembles of the Hoysala, ಅದೇ ರೀತಿಯಾಗಿ ಶಾಂತಿನಿಕೇತನ 2023. ಸೊ ಎರಡೇ ಎರಡು ಕರೆಕ್ಟ್ ಇದ್ದಾವೆ. ಸೊ ಆನ್ಸರ್ ಬಂದ್ಬಿಟ್ಟು ಓನ್ಲಿ ಟೂ ಆಗುತ್ತೆ, ಬಿ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.